ಶ್ರೀ ಮಹದೇವ್ ದೇವಸ್ಥಾನದಲ್ಲಿ ಕಾರ್ತಿಕ ದೀಪೋತ್ಸವ ಆಚರಣೆ. ಚಿಕ್ಕೋಡಿ ಪಟ್ಟಣದ ಹೊಸಪೇಟೆ ಗಲ್ಲಿ ಇರುವಂತಹ ಶ್ರೀ ಮಹದೇವ್ ದೇವಸ್ಥಾನದಲ್ಲಿ ಸೋಮವಾರ ಕಾರ್ತಿಕ ದೀಪೋತ್ಸವ ನಡೆಯಿತು. ಬೆಳಗ್ಗೆ ಶ್ರೀ ಮಹದೇವ್ ದೇವರಿಗೆ ಅಭಿಷೇಕ ಸೇರಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ರಾತ್ರಿ ಶ್ರೀ ಮಹದೇವ್ ದೇವಸ್ಥಾನದಲ್ಲಿ ಪೂಜ್ಯ ಶ್ರೀ ಶಿವಪ್ರಸಾದ ದೇವರು ಸಿದ್ಧ ಸಂಸ್ಥಾನ ಮಠ ಚಿಂಚಣಿ ಹಾಗೂ ಮಹದೇವ್ ದೇವಸ್ಥಾನದ ಟ್ರಸ್ಟ್ ಕಮಿಟಿ ವತಿಯಿಂದ ದೀಪ ಬೆಳಗಿಸಿ ಕಾರ್ತಿಕ ದೀಪೋತ್ಸವಕ್ಕೆ ಚಾಲನೆ ನೀಡಿದರು. ನೂರಾರು ಮಹಿಳೆಯರು ಹಣತೆಗೆ ಎಣ್ಣೆ ಹಾಕಿ ದೀಪ ಹಚ್ಚಿದರು. ದೇವಸ್ಥಾನ ಆವರಣದಲ್ಲಿ ಭಕ್ತರು ಹೊತ್ತಿಸಿದ ಹಣತೆಗಳ ಸಮೂಹ ಇಡೀ ದೇಗುಲಕ್ಕೆ ಹೊಸ ಮೆರುಗು ನೀಡಿತ್ತು. ಈ ಸಂದರ್ಭದಲ್ಲಿ ಶ್ರೀ ಮಹದೇವ್ ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಪ್ರಧಾನ ಅರ್ಚಕರು, ಭಕ್ತಾದಿಗಳು ಉಪಸ್ಥಿತರಿದ್ದರು. Bureau news, NKS TV, Belagavi.
ಸದಾಕಾಲ ನಿತ್ಯ ಸ್ಮರಣೀಯರಾದ ಪರಮಾರಾಧ್ಯ ಗುರುಗಳಾದ ಚಿಂಚಣಿ ಯಲ್ಲಮ್ಮ ಪ್ರಭು ಸಿದ್ಧ ಸಂಸ್ಥಾನ ಮಠದ ಎಲ್ಲ ಗುರು ಪರಂಪರೆಯನ್ನು ಮನೋಮಂದಿರದಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿಕೊಂಡು, ಪರಮಾರಾಧ್ಯ ಗುರುಗಳಾದ ಕಾರಣಿಕ ಗುರುಪುರುಷ ಹಾನಗಲ ಕುಮಾರೇಶನನ್ನು ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿಕೊಂಡು, ಚಿಕ್ಕೋಡಿಯ ಪವಿತ್ರ ಧರ್ಮಕ್ಷೇತ್ರವಾಗಿರ್ತಕ್ಕಂತಹ ಮಹಾದೇವ ಮಂದಿರದ ಪ್ರತಿ ವರ್ಷದ ಪದ್ಧತಿಯಂತೆ ಕಾರ್ತಿಕ ಮಾಸದಂದು ಬಹಳ ಐತಿಹಾಸಿಕವಾಗಿರ್ತಕ್ಕಂತಹ ಕಾರ್ತಿಕ ಮಾಸವನ್ನು ದೀಪ ಬೆಳಗುವುದರ ಮುಖೇನವಾಗಿ ಇಡೀ ಚಿಕ್ಕೋಡಿಯ ಸಮಸ್ತ ಭಕ್ತ ಬಂಧುಗಳು ಮಹಾದೇವ ಮಂದಿರಕ್ಕೆ ಬಂದು ಅತ್ಯಂತ ಭಕ್ತಿಯಿಂದ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿ ಇಲ್ಲಿ ದೀಪವನ್ನು ಬೆಳಗುವುದರ ಮುಖೇನವಾಗಿ ತಮ್ಮ ಮನೆಯ ನಂದಾದೀಪವನ್ನು ಬೆಳಗಿಸ್ತಕ್ಕಂಥ ಅಪರೂಪದ ಕಾರ್ಯಕ್ರಮವನ್ನು ಈ ನಮ್ಮ ಪವಿತ್ರವಾಗಿರ್ತಕ್ಕಂಥ ದೇವಸ್ಥಾನದಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಕಮಿಟಿಯ ಪದಾಧಿಕಾರಿಗಳು, ನಮ್ಮ ಅರ್ಚಕರು ಬಹಳ ಕಾರ್ತಿಕ ಮಾಸವನ್ನ ಚಿಕ್ಕೋಡಿಯ ಶಹರದಲ್ಲೇ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಕಮಿಟಿಯ ಪದಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ಕಾರ್ತಿಕ ಮಾಸದಲ್ಲಿ ಚಿಕ್ಕೋಡಿಯ ಸಮಸ್ತ ಎಲ್ಲ ಭಕ್ತ ಬಂಧುಗಳು ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಇಲ್ಲಿ ದೀಪವನ್ನು ಬೆಳಗಿ ತಮ್ಮ ಮನೆಯ ನಂದಾದೀಪವನ್ನು ಬೆಳಗಲಿಕ್ಕೆ ಮಹಾದೇವನಿಂದ ಆಶೀರ್ವಾದವನ್ನು ಪಡೆದುಕೊಂಡು ಈ ಸ್ಥಳದಿಂದ ಹೋಗ್ತಾರೆ. ಅಂತಹ ಸ್ಥಳದಲ್ಲಿ ಇವತ್ತಿನ ದಿನ ಕಾರ್ತಿಕ ಮಾಸ ನಡೀತಾ ಇದೆ. ದೀಪ ಬೆಳಗೋದರ ಮುಖೇನವಾಗಿ ನಮ್ಮ ಭಕ್ತರೆಲ್ಲರೂ ಬಹಳ ಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಇನ್ನು ಹೆಚ್ಚು.